ಕರ್ನಾಟಕದಲ್ಲಿ ಪಂಚಮಶಾಲಿ ಲಿಂಗಾಯತ ಸಮಾಜದ ಎಲ್ಲ ನಾಗರಿಕರು ಮತ್ತು ಎಲ್ಲ ಸಾಮಾನ್ಯ ಜನರು ಸಹಿತ ಇವತ್ತು ಮೀಸಲಾತಿ ಬೇಕಂತ ಹೇಳಿ ಆ ಸಮಾಜದ ಸ್ವಾಮೀಜಿಯವರಾದಂಥ ಜಯಮುಕ್ತುಂಜಿ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಹೋರಾಟನ ಮಾಡ್ಕೊಂಡು ಬಂದಿದ್ದಾರೆ ಮತ್ತು ಈ ಹೋರಾಟ ಒಂದು ನ್ಯಾಯಯುತವಾದಂತಹ ಹೋರಾಟ ಇದೆ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಸಾಕಷ್ಟು ಅದಕ್ಕೆ ಹೆಚ್ಚಿನ ರೀತಿಯಂತ ಒಂದು ಸ್ಪಂದನ ಮಾಡುವಂತ ಕೆಲಸ ನಾವೆಲ್ಲ ಮಾಡಿದ್ವಿ ಒಂದು ದೊಡ್ಡ ಪ್ರಮಾಣದ ಅವಾಗಲೂ ಲಕ್ಷಾಂತರ ಜನ ಹೋರಾಟ ಮಾಡಿದ್ರು ಆ ಸಂದರ್ಭದಲ್ಲಿ ಬಹಳ ಶಾಂತ ರೀತಿಯಿಂದ ಹೋರಾಟಕ್ಕೆ ಸರ್ಕಾರವೂ ಸಹಿತ ಸಹಕಾರ ಕೊಟ್ಟಿತ್ತು ಆದ್ರೆ ಇತ್ತೀಚೆಗೆ ಬೆಳಗಾವಿಯಲ್ಲಿ ಅಧಿವೇಶನದ ಸಂದರ್ಭದಲ್ಲಿ ಏನೊಂದು ಹೋರಾಟವನ್ನು ಹಮ್ಮಿಕೊಂಡಿದ್ರು ಸಾಲಿ ಲಿಂಗಾಯತ ಸಮಾಜದವರು ಜಯಮುರ್ಥು ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಅದಕ್ಕೆ ಸರಿಯಾದಂತ ರೀತಿಯನ್ನ ಒಂದು ರೀತಿಯಲ್ಲಿ ಸ್ಪಂದನ ಮಾಡುವಂತ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡಲಿಲ್ಲ ಅದಕ್ಕೆ ಹೋರಾಟಗಾರರಿಗೆ ಒಂದು ಸಮಾಧಾನ ಮಾಡಿಕೊಂಡು ಒಂದು ಕೋಆರ್ಡಿನೇಟ್ ಕೋಆರ್ಡಿನೇಟ್ ಮಾಡುವಂತ ಕೆಲಸ ಮಾಡಬೇಕಾಯ್ತು ಸರ್ಕಾರ ಅದಕ್ಕೆ ಮಾಡಲಾರ್ದೇ ಆ ಹೋರಾಟ ಫೇಲ್ಯೂರ್ ಮಾಡಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ವಿಚಾರ ಮಾಡಿದ್ರಿಂದ ಇವತ್ತು ಇದೆಲ್ಲ ಅನಾಹುತ ಆಗ್ಲಿಕ್ಕೆ ಕಾರಣ ಆಯ್ತು ಮತ್ತು ಅವರು ಶಾಂತ ರೀತಿಯಿಂದ ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ವಿನಾಕಾರಣ ಚಾರ್ಜ್ ಮಾಡಿ ಅವರ ಮೇಲೆ ಪೊಲೀಸರ ಒಂದು ದೌರ್ಜನ್ಯ ಮಾಡಿ ಇವತ್ತು ಆ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ ಇದು ಖಂಡನೀಯವಾದಂಥದ್ದು ಅದಕ್ಕಾಗಿ ನಾನು ಹೇಳ್ತೇನೆ ಬಲಪ್ರಯೋಗದಿಂದ ಯಾವುದೇ ಹೋರಾಟವನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ತಕ್ಷಣವೇ ಮುಖ್ಯಮಂತ್ರಿಗಳು ಜೊತೆ ಸಮಾಜದ ಮುಖಂಡರ ಜೊತೆ ತಕ್ಷಣವೇ ಸಮಾಲೋಚನೆ ಮಾಡು ಇದಕ್ಕೊಂದು ಪರಿಹಾರ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿದ್ರೆ ಬಹಳ ಒಳ್ಳೆಯದಾಗ್ತದೆ ಒಳ್ಳೆಯ ರೀತಿ ಶಾಂತ ರೀತಿಯಿಂದ ಸೌಹಾರ್ದಿಂದ ಇದು ಸಾಧ್ಯ ಇದೆ ಮತ್ತು ಎಲ್ಲಿವರೆಗೆ ಅವ್ರ ಬೇಡಿಕೆ ಅಂದ್ರೆ ನೀವು ಕೇಂದ್ರ ಸರ್ಕಾರಕ್ಕೆ ಈ ಪ್ರಪೋಸಲ್ ಕಳಿಸಿ ಕೇಂದ್ರ ಸರ್ಕಾರದಿಂದ ನಾವು ಅಲ್ಲಿ ಅಪ್ರೂವಲ್ ತೆಗೆದುಕೊತೀವಿ ಅಲ್ಲಿ ಒತ್ತಾಯ ಮಾಡ್ತೀವಿ ಅನ್ನುವಂತ ಹೇಳಿದಾಗೂ ಸಹಿತ ಎಟ್ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರ ಪ್ರಪೋಸ್ ಕೊಡ್ಲಿಕ್ಕೂ ಕಳಿಸ್ಲಿಕ್ಕೂ ನೀವು ತಯಾರಿಲ್ಲ ಅಂತಂದ್ರೆ ನಿಮ್ಮ ಮೊಂಡ ತನವನ್ನು ಇದರಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನಾಹುತ ಕರ್ನಾಟಕದಲ್ಲಿ ಆಗ್ತದೆ ಅದಕ್ಕಾಗಿ ನಾನು ಹೇಳ್ತೇನೆ ಅವರು ತಕ್ಷಣ ಈ ಒಂದು ದೌರ್ಜನ್ಯ ಮಾಡುವಂತಹದ್ದು ಮಾಡುವಂಥದ್ದು ನಿಲ್ಲಿಸಿ ಮತ್ತು ಹೋರಾಟಗಾರರಿಗೆ ಸ್ಪಂದನ ಮಾಡಿ ಅವರ ಬೇಡಿಕೆಗಳಿಗೆ ಸ್ಪಂದನ ಮಾಡಿ ಅನ್ನುವಂಥ ಒತ್ತಾಯವನ್ನು ನಾನು